ಸರಿ ಇಲ್ಲಿ.
ಅಯ್ಯಯ್ಯ ನನ್ನ ತೆಲಿಯ ಹೋತು ಹೋತು. ಅಯ್ಯೋ ತಲಿ ತಿರುಗಾಕತ್ತತ್ರೆ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಬೇಯಮ್ಮ ಬೀಡ ಬೇಯಮ್ಮ, ನಾ ಯಾಕೆ ಕಮಲಿನೂ ಅಲ್ಲ, ಯಾ ಚಮ್ಮಕ್ ಚೆಲ್ಲಿನೂ ಅಲ್ಲ, ನಾನಾಕಿ ಅಲ್ಲ ಬೇ ಬೀಡ ಬೇಯಮ್ಮ. ನಿಮ್ಮ ಮನಿಗೆ ಬಂದಿದ್ದ ದೊಡ್ಡ ತಪ್ಪಾತ್. ನಾನು ಇನ್ನ ಮಿತ್ತಾಗ ಬರುದಿಲ್ಲ ಬರುದಿಲ್ಲ ಇತ್ತಾಗ ತಲಿ ಮಾಡಿ ಮಕ್ಕೋದು ಇಲ್ಲ ನಾನು. ಬಿಡಬೇ ನನ್ನ.
ಈ ಜೇಕ ಲಗುಣ ಬಲಗುಣ ಬಾ, ಇಲ್ಲಿ ಹೋತಬೇಕ. ಹಿಡಿ ಹಿಡಿ ಗಿರ್ತಕ ಹಿಡಿ ಅದನ್ನ.
ಬಿಡ್ಬೇಡ ಬಿಡ್ಬೇಡ ಜೈ, ಅದನ್ನ ಹೊಡಿ ಅದನ್ನ.
ಅಯ್ಯ ತಪ್ಪಿಸ್ಕೊಂತಿ ನೋಡ, ಒಂದ್ ಹಾಕಬೇಕಿತ್ತು ಜೇಕ ನೀ ತೆಲಿಗೆ, ಇನ್ನೊಮ್ಮೆ ಇತ್ತಾಗ ಬರ್ಲಂಗದ.
ಏ ನಿಮ್ಮ ನಿಮ್ಮ ಅಟ್ರು ಬೆಕ್ಕಿನ ಹಿಂದೆ ಬೆನ್ನ ಹತ್ತಿರಲ್ಲ, ನನ್ನ ಮುದಿಗೆ ಹಿಡ್ಕೊಂಡು ಕುಂತತಿ ಬಿಡಿಸ್ ಬರ್ರೆ. ನನ್ನ ಚಿಂತಿಲಿ ಇವ್ರಿಗೆ ಬೆಕ್ಕಿನ ಚಿಂತೆ ಹತ್ತೈತಿ. ಬರ್ರೆ ಜಯಕ್ಕ ಗಿರ್ಜಕ್ಕ ಶಂಕರಣ್ಣರ ಬಿಡಿಸ್ರಿ ನನ್ನ.
ಅದಕ್ಕೆ ಹೇಳಿನಿಲ್ಲ ನಿರ್ಮಲಾ, ನಾನು ಬ್ಯಾಡವಾ ಬ್ಯಾಡವಾ ಅಂತ ಕೈಯಾಗ ಕಡ್ಡಿ ಕೊಟ್ಟು ಹೇಳಿನಿ, ನನ್ನ ಮಾತು ಕೇಳಿಲ್ಲ ನೋಡೀಗ. ಬೇಯಮ್ಮ ಬಿಡ್ಬೇಕಿನ, ಆಕಿ ಕಮಲಿ ಅಲ್ಲ ನಿರ್ಮಲಾ ಬಿಡೋಕಿನ.
ನಿನ್ನ ಮಾತು ಕೇಳ್ಬೇಕಿತ್ತ ಗಿರ್ಜಕ್ಕ, ನಾನು ಕೇಳುಲಿ ಸಗಣಿ ತಿನ್ನ ಕೆಲಸ ಮಾಡ್ಬಿಟ್ನಿ. ಬಿಡಿಸ್ರೇ ವೈ ಮುದುಕಿನ. ಬೇಯಮ್ಮ ಬಿಡ ಬೇ, ನಾನು ಕಮಲಿ ಎಲ್ಲ ಚಮಕ್ ಚೆಲ್ಲಿನಲ್ಲ, ನಾ ನಿರ್ಮಲ, ಬಿಡು ನನ್ನ ಹೊಕ್ಕಿನ ಮನಿಗೆ. ಆ ಬಿಟ್ಟು ಬಿಡ್ತಾನೆ ಹೋಗ್ಬಿಡು, ಹಂಗ ಯಾಕೆ ಬಿಡೆ ಬಿಡಾಡಿ ನಾನು. ನನ್ನ ರೇಷ್ಮೆ ಸೀರೆ ಕೊಡು ಬಿಡ್ತಾನಂತ. ಎಲ್ಲಿ ರೇಷ್ಮೆ ಸೀರೆ ಏನ್ ತಾನ ಈ ಮುದುಕಿದು ಎಲ್ಲಿದ್ ಬಂದತೆ ಇದು, ಏನ್ ಜೋಡಾತು. ನಾವಳೆ ಬನ್ನಿ ಇವ್ರ ಮನಿಗೆ, ನಾ ಏನ ಜಗಳ ಹತ್ತೆ ತಲ್ಲಂಗಾರ ನೋಡೊಂದಿಟ್ಟು ಮಜಾ ತಗೊಳ್ಳೋಣಂತ ಬಂದ್ರ ನಂದ ಮಜಾ ನೋಡುವಂಗಾತಲ್ಲ ಮಂದಿ.
ಜೈ ಮತ್ತೆ ಅಡಿಗೆ ಮನೆಗೆ ಹೋತ್ಬೇಕು.
ಮತ್ತಲ್ಲಿ ಹೋತು ಹೊಕ್ಕನ್ ತಡಿ ಅದಕ್ಕ.
ಹಾಕ್ ಜೈ, ತೆಲಿಗೆ ಹಾಕದಕ್ ಬಿಡಾಕ ಹೋಗ್ಬೇಡದನ್ನ ಹೊಡಿ. ಇಲ್ಲೇ ಬಂತ್ಲೆ ಜೈ, ಇಲ್ಲೇ ಬಂತ ಬಡಗಿ ತಗೊಂಬ ಇಲ್ಲಿ.
ಸರಿ ಇಲ್ಲಿ.
ಅಯ್ಯಯ್ಯ ನನ್ನ ತೆಲಿಯ ಹೋತು ಹೋತು. ಅಯ್ಯೋ ತಲಿ ತಿರ್ಗಾಕತ್ತತ್ರೆ.
ಏನಾತ ನಿರ್ಮಲಾ?
ಹೊಡಿ ಮಠ ಹೊಡದ್ ಏನಾತಂತ ಕೇಳತಿಯಲ್ಲ ನಿನ್ನ ನಿನ್ನ ಹೆಣ ಎತ್ಲಿ ಹೋತ ತಲಿ ತಿರ್ಗಾಕತ್ತತೆ ಯವ್ವ ನಂದು. ಅಯ್ಯೋ ಏನಾಕತ್ರೆ ನನಗೆ, ಜೀವ ಹಾಕತನ ನೋಡ್ರೆ. ಅಯ್ಯೋ ತಲಿಯ.
ಏ ಜೇಕ ಏಡಿಯಾ, ಅದು ಏನಾರ ನೆನಪುಗಿರ್ತತಲ್ಲ, ಮೆಮರಿ ಲಾಸ್ ಆಗಿರ್ತತಲ್ಲ, ಅವ್ರ ತಲಿಗೆ ಮತ್ತೊಮ್ಮೆ ಎಲ್ಲಿ ಪೆಟ್ಟ ಬಿದ್ದಿರ್ತತಲ್ಲ ಅಲ್ಲೇ ಮತ್ತೊಮ್ಮೆ ಪೆಟ್ಟ ಹಾಕಿರ ನೆನಪು ಬರ್ತತಂತ. ನಿಮ್ಮ ಅತ್ತಿಗೆ ಈಗೊಂದು ಹೊಡೆದಿ ಇನ್ನೊಂದ್ಸತ ಹೊಡೆದ್ ಬಿಡು, ಹಳೇದೆಲ್ಲ ನೆನಪಾದ್ರೂ ಆಗ್ಬೋದ ಜಯಕ್ಕ. ಹೆಂಗಿದ್ರು ಕೈಯಾಗ ಬಡಿಗೇತಿ, ಒಂಚೂರು ಹೊಡೆದ್ ನೋಡ. ಹಂಗಂತೀಯ ಗಿರ್ಜಕ್ಕ?
ಅಯ್ಯೋ ಅಯ್ಯೋ ಕುರಿ ಹೆಣ ಎತ್ಲಿ ನನಗೆ ಹೊಡಿತಾವಂತ. ಯವ್ವ ಇನ್ನಟ್ ನಾಟಕ ಮಾಡಿನಿ ಅಂದ್ರೆ ಮತ್ತೊಮ್ಮೆ ತಲಿ ಹೊಡಿತಾ ಜಯಿ. ಬೇಡವ ಹಳೇದೆಲ್ಲ ನೆನಪಾತಂತೇಳಿ ಎದ್ದು ಕುಂದ್ರದ ಚಲೋ. ಜಯಿ ಜಯ
ಯವ್ವ ನಿಂಗ ನೆನಪಾತ ಎಲ್ಲ? ಜೈಯನ್ ಜೈ ಅಂತ ಕರಿಯಾಕತ್ತಿ ಅಂದ್ರ ನೆನಪ್ ಬಂತ ಎಲ್ಲ?
ಮಗನ ನನಗೇನಾಗಿತ್ತೆಪ್ಪ, ತಲಿ ಯಾಕ ಗಿವು ಅನ್ನಕುಂತತಿ, ಯಾರು ಹೊಡೆದ್ರು ನಾ ಹಿಂಗ್ಯಾಕ್ ಬಿದ್ದಿದ್ನಿ, ಏನಾಗಿತ್ ನನಗ?
ಅಯ್ಯೋ ಯವ್ವ, ಅದೊಂದ್ ದೊಡ್ಡ ಕತಿ ಬೇವ. ಮೊನ್ನೆ ನಿನಗೊಂದು ಈಟು ಪೆಟ್ಟ ಹತ್ತಿತ್ತ ತೆಲಿಗೆ, ಅದಕ್ಕ ನಿಂದೆಲ್ಲ ಮೆಮರಿ ಲಾಸ್ ಆಗಿ ಎಲ್ಲ ಮರ್ತ ಬಿಟ್ಟಿದ್ದಿ ನೀನು. ಏನೇನು ನೆನಪಿದ್ದಿದ್ದಿಲ್ ಬೇ ನಿನಗ, ಎಲ್ಲ ಮರ್ತು ಬಿಟ್ಟಿದ್ದಿ. ನನ್ನ ಯಾರಂತ ಕೇಳಾಕತ್ತಿದ್ದಿ, ಜೈನ ನೀ ಯಾರಂತ ಕೇಳಾಕತ್ತಿದ್ದಿ. ಮತ್ತ ಹೊಳ್ಳೆ ನಾನು ಯಾರು, ನಾ ಇಲ್ಲಿ ಯಾಕೆ ಬಂದೇನಿ, ನೀವೆಲ್ಲ ಯಾರು, ಇಲ್ಲೇನ್ ಮಾಡಾಕತ್ತೀರಿ, ಬರೇ ಇದು ನಂದ ಹೇಳ್ತಿದ್ದಿ ಬೇವ. ನಿನಗೇನಾಗೈತೆ ಏನೋ ಅಂತ ಜಗ್ಗಿ ಹೆದ್ರ ಬಿಟ್ಟಿದ್ನಿ ಬೇ ನಾನು. ಅಂತೂ ಇಂತೂ ನಿನಗ ಆರಾಮಾತಲ್ಲ, ದೇವ್ರ ದೊಡ್ಡವ.
ಹೌದಾ?
ಹ್ಞೂ ರೀ ಅತ್ತಿಯಾರ, ನಿಮಗೆ ಆರಾಮಿಲ್ದಾಗ ಆದಾಗಿಂದ ನಾವು ಎಷ್ಟು ಕಷ್ಟಪಟ್ಟೇವೆ ಗೊತ್ತನ್ರಿ. ನಿಮಗೆ ಆರಾಮ್ ಮಾಡ್ಬೇಕಂತೇಳಿ ಜಗ್ಗು ಕಷ್ಟಪಟ್ಟೇವ್ರಿ. ಡಾಕ್ಟರ್ನ ಕರ್ಕೊಂಡು ಬಂದೇವಿ. ನಿಮಗೆ ಆರಾಮಿಲ್ಲ ಅಂತೇಳಿ ಬರೇ ನಿಮ್ಮ ಬಾಜುನ ಕೂತ್ಕೊಂಡು ಹಗಲಿ ರಾತ್ರಿ ಅನ್ನೋದ ನಿಮ್ಮನ್ನ ನೋಡ್ಕೊಂತ ಕುಂತೇವ್ರಿ ಅತ್ತಿಯಾರ. ಚಂದಗೆ ಊಟನೂ ಮಾಡಿಲ್ಲ, ಚಂದಗೆ ನೀರು ಕುಡ್ದಿಲ್ಲ, ಚಂದಗೆ ಇಲ್ಲೇ ಇಲ್ರಿ ಅತ್ತಿಯಾರ. ನಾವು ಯಾ ದೇವ್ರಿಗೆ ಬೇಡ್ಕೊಂಡಿಲ್ಲ ಅಂದ್ರಿ, ಎಲ್ಲ ದೇವ್ರಿಗೆ ಬೇಡ್ಕೊಂಡಿವಿ. ಎಲ್ಲಾ ಕಡೆ ಹೋಗುದು, ಯವ್ವ ನಮ್ಮ ಅತ್ತಿಗೆ ಆರಾಮಾದ್ರ ಸಾಕು, ನಮ್ಮ ಅತ್ತಿಗೆ ಆರಾಮಾದ್ರ ಸಾಕು ಅಂತೇಳಿ ಬರೇ ಬೇಡ್ಕೊಳ್ಳೋದ ಮಾಡ್ಯಾವ ನೋಡ್ರಿ ಅತ್ತಿಯಾರ. ನಿಮಗೆ ಆರಾಮಿಲ್ಲದಕ್ಕೆ ನಮ್ಗೆ ಎಷ್ಟು ಸಂಕಟ ಆಗೈತೆ ಗೊತ್ತನ್ರಿ ಅತ್ತಿಯಾರ.
ಹೌದಾ ಜಯ್ಯ?
ಅಯ್ಯೋ ಅತ್ತಿಯಾರ, ಹೌದಾ ಅಂತ ಕೇಳ್ತಿರಲ್ರಿ ಅತ್ತಿಯಾರ. ನಿಮಗೆ ಆರಾಮಿಲ್ಲದಕ್ಕೆ ನೆಟ್ಟಗ ಊಟನ ಮಾಡಿಲ್ರಿ ನಾನು. ನೋಡ್ರಿ ಎಟ್ಟ ತೆಳ್ಳಗಾಗೇನಿ. ಆ ನೀವು ಹುಷಾರಿದ್ದಾಗ ಹೆಂಗಿದ್ನಿ ನಾನು, ದಪ್ಪಿದ್ನಿಲ್ರಿ. ಈಗ ನೋಡ್ರಿ ಎಟ್ಟ ತೆಳ್ಳಗಾಗೇನಿ. ಇದ್ರಾಗ ತಿಳ್ಕೊಂಬಿಡ್ರಿ ಅತ್ತಿಯಾರ, ನಿಮ್ಮ ಮ್ಯಾಲ ನಾ ಎಟ್ಟ ಪ್ರೀತಿಯಿಂದ ಅದನಿ, ನಿಮ್ಮ ಬಗ್ಗೆ ಎಟ್ಟ ಕಾಳಜಿ ಮಾಡ್ತೀನಿ ಅಂತೇಳಿ ನೆಟ್ಟಗ ಊಟನ ಮಾಡಿಲ್ ಗೊತ್ತೇನ್ರಿ ಅತ್ತಿಯಾರ. ಈಗೂ ರೀ ಮುಂಜಾನೆದ್ದು ಏನು ತಿಂದೇ ಇಲ್ರಿ. ಮುಂಜಾನೆ ಒಮ್ಮೆ ಉಪ್ಪಿಟ್ಟು ತಿಂದನಿ, ಆಮೇಲೆ ಹನ್ನೆರಡಕ್ಕೆ ಎರಡು ರೊಟ್ಟಿ ತಿಂದನಿ, ಮಧ್ಯಾಹ್ನದಾಗ ಒಂಚೂರು ಅನ್ನ ಉಂಡನ್ರಿ ಅಟ್ಟ. ಇನ್ನುವರೆಗೂ ಮತ್ತೆ ಬೇರೆ ಏನೇನು ತಿಂದಿಲ್ರಿ ಅತ್ತಿಯಾರ ಗೊತ್ತೇನ್ರಿ. ಕುಂತ್ರು ನಿಮ್ದ ಧ್ಯಾನ, ನಿಂತ್ರು ನಿಮ್ದ ಧ್ಯಾನ, ಎಲ್ಲೆಲ್ಲಿ ಹೋಗಿಲ್ರಿ ಅತ್ಯಾರ. ಮನಿ ಬಿಟ್ಟು ಹೊಚ್ಚಲ ದಾಟಿ ಹೊರಗೆ ಹೋಗಿಲ್ಲ ನೋಡ್ರಿ. ಯಾರು ಕರೆದ್ರು ವಾ ನಮ್ಮ ಅತ್ತಿಗೆ ಆರಾಮಿಲ್ವಾ, ನಮ್ಮ ಅತ್ತಿನ ನೋಡ್ಕೋಬೇಕು ನಾನು, ನಮ್ಮ ಅತ್ತಿಗೆ ಆರಾಮಿಲ್ವಾ, ನಮ್ಮ ಅತ್ತಿನ ನೋಡ್ಕೋಬೇಕಂತೇಳಿ ಒಂದು ಫಂಕ್ಷನ್ನಿಗೆ ಹೋಗಿಲ್ಲ, ಒಂದು ಕಾರ್ಯಕ್ಕೆ ಹೋಗಿಲ್ಲ, ಎಲ್ಲೆಲ್ಲಿ ಹೋಗಿಲ್ರಿ ಅತ್ಯಾರ. ಮನಿ ಬಿಟ್ಟು ಹೊರಗೆ ಹೋಗಿಲ್ರಿ ನಾನು. ಬರೇ ಮನ್ಯಾಗನ ನಿಮ್ದ ಚಿಂತೆ ಆಗದೇನ್ರಿ ಅತ್ಯಾರ, ಗೊತ್ತೇನ್ರಿ ಅತ್ಯಾರ.
ಬೆಂಡ್ಲಿ ಜೈ ನನ್ನ ಸೊಸಿ ನೋಡ್ರಿ ಅಟ್ಟು ಸುಳ್ಳು ಹೇಳ್ತಾಳ ನನ್ನ ಮುಂದೆ. ತಿನ್ನುವಂಗ್ ತಿಂದಾಳ, ಅಡ್ಡಾಡುವಂಗ ಅಡ್ಡಾಡ್ಯಾಳು, ಹಾ ಎಲ್ಲ ಮಾಡ್ಯಾಳು. ಈಗ ಮತ್ತೆ ನನ್ನ ಮುಂದೆ ಹೆಂಗೆ ತಾಳು, ಅತ್ತಿಯಾರ ನಿಮ್ಮ ಚಿಂತೆಯಾಗ ಇನ್ನೇನು ತಿಂದಿಲ್ಲ ನಾನು, ಎಲ್ಲಿ ಎಲ್ಲಿ ಹೋಗಿಲ್ಲ ಅಂತಾಳು. ಎಷ್ಟು ಸೋಗಲಾಡಿದ್ದಾಳ ಈಕಿ. ಹೌದನ ಜೈ? ಓಲ್ ಬಿಡು, ಏನೋ ಆಗಿತ್ತು ನನಗ, ಈಗೆಲ್ಲ ನೆನಪು ಬಂದತಲ್ಲ, ಓಲ್ ಬಿಡ್ರಿ, ಸುಮ್ಮನೆ ಆಗ್ರಿ ಇಬ್ರು.
ಹ್ಞೂ ಬೇವ, ನಿನಗ ಆರಾಮತಲ್ಲ ಅಷ್ಟ ಸಾಕು. ನನಗ ನೂರಾನೆ ಬಲ ಬಂದಂಗಾತ ಬೇ. ಹ್ಞೂ, ಇನ್ನು ಮ್ಯಾಲೆ ನೋಡು ಹೆಂಗಿರ್ತಾನೆ ಅಂತೇಳಿ. ನಿನಗ ಆರಾಮಾತಲ್ಲ ಅಷ್ಟ ಸಾಕು. ನಮ್ಮ ಅವ್ವಗ ಆರಾಮಾತ ಅನ್ನೋದು ಜಗ್ಗ ಖುಷಿ ಆಗ್ಬಿಟ್ಟತ್ ಬೇ ನನಗ.
ಹ್ಞೂ ಯಪ್ಪ, ನನಗೆ ಆರಾಮಾಗೈತೆ ತಗೋ, ಇನ್ನೇನು ಆಗುದಿಲ್ಲ ನನಗ. ಮೊದ್ಲಿದ್ನಲ್ಲ ಹಂಗ ಇರ್ತಾನಂತ ನೀ ಚಿಂತೆ ಮಾಡಕ್ ಹೋಗ್ಬೇಡ.
ಹ್ಞೂ ಬೇವ, ಹ್ಞೂ ಆತ.
ಜಯಕ್ಕ, ಶಂಕರನಾರ, ನಿಮ್ಮ ಫ್ಯಾಮಿಲಿ ಡ್ರಾಮಾ ಮುಗಿತನ? ಮುಗ್ದಿದ್ರಿ ಇಲ್ಲೊಂದಿಟ್ಟು ನೋಡ್ರಿ. ಇಲ್ಲಿ ನೋಡ್ರಿ ನಿರ್ಮಲಾ ಹೆಂಗ್ ಬಿದ್ದಾಳ ಅಂತೇಳಿ. ಈಗೀಗೇನಾತ ನೋಡುನ್ ಬರ್ರಿ ಏವಾ.
ಅಯ್ಯಯ್ಯ, ಈಕಿಗೇನಾಗೈತೆ? ಹಿಂಗ್ಯಾಕ್ ಬಿದ್ದಾಳ ಈಕಿ? ಏನಾತ ಈಕಿಗೆ?
ಅಯ್ಯೋ ನಾವಲ್ಲೇ ಮಾಡೋದೆಲ್ಲ ಮಾಡಿ ಮುದುಕಿ ಏನಾಗೈತೆ ಅಂತ ಕೇಳ್ತಾಳಲ್ಲ ಏವ. ಈಗ ಹಿಂಗಾಗ ಕಾರಣನ ತಾನು. ಈಗ ನೋಡು ಹೆಂಗ್ ಕೇಳ್ತತಿ. ಗಿಜ್ಜಕ್ಕ ಏನಾತ ಈಕಿಗೆ? ನಿರ್ಮಲಾ, ಏ ನಿರ್ಮಲಾ, ಏನಾತ ನೋಡ ಜಯಕ್ಕ. ಯವ್ವ ಈಕಿಗೂ ಎಲ್ಲಿ ನಿಮ್ಮ ಅತ್ತಿ ಹಂಗ ಮತ್ತೆ ಮೆಮರಿ ಲಾಸ್ ಗೀಸ್ ಆಕತೆ ಯಾರಿಗ್ ಗೊತ್ತು. ಯವ್ವ ಈಕಿ ಗಂಡು ಬಿಡುದೇ ಇಲ್ಲವ್ವ. ಮೊದ್ಲ ನೋಡಾಕ ರೌಡಿ ಇದ್ದಂಗದನವ. ಯವ್ವ ಆಮೇಲೆ ಜಗಳಕ್ ಬಂದ್ರೆ ಏನ್ ಮಾಡುದ? ಯವ್ವ ಬಸ ಜಯಕ್ಕ ಹೆಂಗಾರ ಮಾಡಿ ಅಬಸ. ತಡಿಯ ಗಿರ್ಜಕ್ಕ, ನಾನು ಅದಕ್ಕೆ ಹೆದರ್ಕ್ ಬರಾಕತ್ತತಿ. ಎಬಸನ್ ತಡಿ. ನಿರ್ಮಲಾ, ಏ ನಿರ್ಮಲಾ, ಎದ್ದೇಳ ಮ್ಯಾಲ.
ಜಯಿ ಏನಾತ್ಲಿ ಅವ್ರಿಗೆ? ನಿನ್ನಿಂದನ ಆಗಿದ್ದು ನೋಡಿ ಎಲ್ಲ. ತೆಲಿಗ್ ರಪ್ಪ ಅಂತ ಹೊಡೆದಿ ಬಿದ್ರವ್ರ ಅಕ್ಕಾರ. ಏನಾತ ನೋಡು, ತೆಲಿಗಿಲಿ ಕೆಟ್ಟತನ ಮತ್ತ. ಅವಾಗಾಗಿತ್ತಲ್ಲ ಹಂಗೆ ಹಳೇದೆಲ್ಲ ನೆನಪು ಹೋಗಿತ್ತಲ್ಲ. ಹಂಗಾದ್ರೆ ಏನ್ ಮಾಡುದ್ಲೇ? ನೀ ಮಾಡುದು ಒಂದೊಂದಲ್ಲ ನೋಡ್ಲೆ, ಬರೀ ಇಂಥ ಕಿತಾಪತ್ಯಾಗ ಇರ್ತಿ. ನಮ್ಮ ಅವ್ಗ ನೋಡಿದ್ರ ಹಂಗ ಮಾಡಿದ್ದೆ, ಈಗ ನೋಡಿದ್ರ ಅವ್ರಿಗೆ ಹಂಗ ಮಾಡಿದ್ದೆ. ಈ ಬಡಗಿ ತಗೊಂಡ್ ಯಾರು ಹೊಡಿ ಅಂದ್ರೆ ನಿನಗ ರಪ್ಪ ಅಂತ ಹೊಡೆದಿ ನೋಡವ್ರು ಹೆಂಗ್ ಬಿದ್ರ ಅಕ್ಕಾರ. ಈಗ ಏನಾರ ಆದ್ರ ನೀನ ಕಾರಣ ನೋಡ.
ಏನು ನಾ ಕಾರಣನ? ನಾ ಏನ್ ಬೇಕಂತ ಹೊಡೆದ ನನಗೆ ಈಗ ಆಕಿ ತಲಿ ಕೆಡ್ಲ ಅಂತೇಳಿ ಬೆಕ್ಕನ್ ಹೊಡ್ಯಾಕ ಹೋದ್ನಿ, ಆಕಿಗೆ ಬಡಿತದು. ನಾ ಏನ್ ಮಾಡ್ಲಿ ಅದಕ್ಕ? ಅಲ್ಲ ಇಲ್ಲೇ ನಿಂತೀನಿ ನೋಡಾಕತ್ತಿ, ಆ ಇಲ್ಲಿ ಬಂತ್ಲೆ ಇಲ್ಲಿ ಬಂತ್ಲೆ ಹೊಡಿಲೆ ಹೊಡಿಲೆ ಅಂತೇಳಿ ನೀನ ಅಂದಾವ. ಮತ್ತೀಗ ಬೇಕಂತ ಹೊಡೆದಿ ಅಂತಿ ನನಗ. ಹೆಂಗ್ ಹೆಂಗ್ ಮಾತಾಡ್ತೀನಿ ನೀನು? ಆಕಿ ಗಂಡ ಬಂದಾಗ ಹಿಂಗ ಹೇಳ್ಬಿಡು, ನಮ್ ಜೈನ ಬೇಕಂತ ತಲಿ ಹೊಡದ್ಲಕ್ಕಿದಂತೇಳಿ ಅವ ಜಗಳಕ್ ನಿಂತು ಬಿಡ್ಲಿ.
ಅಲ್ಲೇ ಬೆಕ್ಕನ್ ಹೊಡ್ಯಾಕತ್ತನಂದ್ರ ಮನುಷ್ಯಾರ ತಲೆಗೆ ಹೊಡಿದನ? ಆ ನೋಡ್ಕೊಂಡ್ ಹೊಡಿಬೇಕು ನೀ ಬೆಕ್ಕನ್ನ, ಅವ್ರ ತಲೆಗೆ ಯಾಕೆ ಹೊಡೆದಿ ನೀನ?
ಅಯ್ಯಯ್ಯ, ಮತ್ತು ಅದನ್ನ ಮಾತಾಡ್ತೀಯಲ್ಲ, ನಾ ಏನ್ ಬೇಕಂತ ಹೊಡೆದಿಲ್ಲ ಅಂತ ಹೇಳಾಕತ್ತಿಲ್ಲ. ಬೆಕ್ಕನ್ ಹೊಡ್ಯಾಕ ಹೋದ್ನಿ, ಅದು ಆಕಿ ತಲಿ ಮೇಲೆ ಹೋಗಿ ಜಿಗ್ಯಾಕತ್ತಿತ್ತು, ಹೊಡೆದ್ನಿ, ಆಕಿ ತಲಿಗ್ ಬಿತ್ತಂತ ಹೇಳಿನಿಲ್ಲ. ತನ್ನಗ ನಿಂದ್ರ ನೀನು, ಇಲ್ಲ ದಿಮಾಕನ ಮಾಡ್ತೀಯಲ್ಲ. ನನ್ನ ಗಂಡಲ್ ನೀನು, ಶತ್ರು ನೀನು. ಮಂದಿ ಬಂದಾಗ ಹಿಂಗ ಹೇಳ್ಬಿಡು ನನ್ ಜೈನ ಹೊಡೆದ್ಲಂತೇಳಿ. ಅವ್ರು ಏನ್ ಅನ್ಕೋಬೇಕು? ಅಯ್ಯಯ್ಯ, ನಿರ್ಮಲನ್ ಮ್ಯಾಲ ಬ್ಯಾರೆ ಏನ ದ್ವೇಷ ಇತ್ತಿಕಿ ಜಯಕ್ಕಗ, ಅದಕ್ಕ ತಲಿಗ್ ಹೊಡೆದು ಹಿಂಗ ಮಾಡ್ಯಾಳ ಅಂತ ಅನ್ಕೋಬೇಕಲ್ಲ.
ಏ ಜಯಕ್ಕ, ನೀವಿಬ್ರು ಆಮೇಲೆ ಜಗಳ ಮಾಡಂತ್ರ ಗಂಡ ಇಂತಿ. ಮೊದ್ಲಾಕಿನ ಎಬ್ಸ್ಬಾರ, ಏನಾತ ನೋಡುನು. ಯವ್ವ, ನಾನು ಕೂಡ ಬಂದಾಳ ಆಕಿ ನಿಮ್ಮ ಮನಿಗೆ. ಆಕಿ ಗಂಡ ನೋಡ್ಯಾನು ನಾನು ಕೂಡ ಬಂದಿದ್ದನ್ನ. ಮತ್ತ ಆಕಿ ಗಂಡ ನೋಡಿ ಗಿರ್ಜಕ್ಕರ ನೀವ ಕರ್ಕೊಂಡು ಹೋಗಿ ನನ್ನ ಹೆಂಡತಿಗೆ ಏನ ಮಾಡಿರಿ ಅಂತೇಳಿ ನಾನು ಕೂಡ ಜಗಳಕ್ಕೆ ಬಂದ್ರೆ ಏನ್ ಮಾಡ್ಲಿ ಯವ್ವ? ನನ್ನ ಗಂಡ ನನ್ನ ಮನ್ಯಾಗ ಇಟ್ಕೋದಿಲ್ಲ, ಮನಿ ಬಿಟ್ಟು ಹೊರಗೆ ಹಾಕ್ಬಿಡ್ತಾನು. ಇದನ್ನ ಮಾಡ್ತೀಯನ ಚಂದ ಮಟ ನೀ ಅಂತೇಳಿ. ನೋಡ್ಬಾರ ಏನಾಗೈತಿ, ಎಬ್ಸ್ಬಾರ ಆಕಿನ.
ಮತ್ ನೋಡ ಗಿರ್ಜಕ್ಕ ಹೆಂಗ್ ಮಾತಾಡ್ತಾರ ಇವ್ರು. ಅಲ್ಲ, ನಾ ಏನ್ ಬೇಕಂತ ಹೊಡೆದನ? ಎಲ್ಲಾರು ಇಲ್ಲೇ ಅದಿರಿಲ್ಲ, ಬೆಕ್ಕನ್ ಹೊಡ್ಯಾಕ ಹೋಗಿ ಬಡಿತಿಲ್ಲದ, ಮತ್ತೆ ನಾ ಬೇಕಂತ ಹೊಡೆದನೆ ಅನ್ನಾರಂಗ್ ಮಾತಾಡ್ತಾರ ನೋಡಿರು. ಹಿಂಗ್ ಮಾತಾಡಿರ ಮಂದಿ ಏನ್ ತಿಳ್ಕೋದಿಲ್ಲಂಗಾರ? ಆ ಮಂದಿ ಏನ್ ಅನ್ಕೋತಾರಂಗಾರ? ನಾ ಬೇಕಂತ ಹೊಡೆದ್ ನಿರ್ಮಲ ಅಂತ ತಲಿ ಹೊಡೆದನಿ, ಆಕಿದ ಎಲ್ಲ ಇದನ್ನ ಇದನ್ ಮಾಡೀನಿ ಅಂತೇಳಿ ಅನ್ಕೋದಿಲ್ಲನ? ನೀನ ಹೇಳ ಜಯಕ್ಕ, ಗಿರ್ಜಕ್ಕ.
ಗಿರ್ಜಕರ ನಾ ಹಂಗಂದನೇನ್ರಿ? ಇಲ್ಲೇ ಅದಿರಿ ನೀವು, ನಾ ಏನ್ ಅನ್ನಿ ಯಾಕೆ ಏನ್ ತಿಳ್ಕೊಕತ್ತಾಳು ನೀವ ನೋಡ್ರಿ ಗಿರ್ಜಕರ.
ಅವ್ರ ಹಂಗ ಅಂದಾರಿಲ್ ಗಿರ್ಜಕ್ಕ. ಆ ಅವ್ರ ಮಾತಿನ ಅರ್ಥ ನನಗ ಅರ್ಥ ಆಗುದಿಲ್ಲ, ನೀನ ಅರ್ಥ ಹೇಳಂಗಾರ ಅದ್ರದ್ದು ಏನಂದಾರ ಅನ್ನೋದು ಗಿರ್ಜಕ್ಕ.
ಏ ಜಯಕ್ಕ, ನಿಂದು ನಿನ್ ಗಂಡಂದು ದಿನ ಇರುದ ಜಗಳ. ಆಮೇಲೆ ಅರ್ಥಾನು ಹೇಳ್ತಾನಿ, ಎಲ್ಲ ಹೇಳ್ತಾನಂತ. ಈಗ ಮೊದ್ಲಿಕಿಗೆ ಏನಾಗೈತೆ ಅನ್ನೋದು ನೋಡ್ಬಾರ ಯವ್ವ. ಈಕಿ ಬಂದಿದ್ದು ನಾನು ಕೂಡ ಆ ನಾನು ಕೇಳ್ತಾರ ಆಕಿ ಗಂಡ. ಬಾರ ನೋಡ್ಬಾ ಮೊದ್ಲ, ಆಮೇಲೆ ನೋಡು ನಿಮ್ಮಿಬ್ರ ಜಗಳ. ನಿರ್ಮಲಾ, ಏ ನಿರ್ಮಲಾ, ಏನಾತ ನಿನಗ? ಎದ್ದೇಳ ಮ್ಯಾಲ.
ನಿರ್ಮಲಾ, ಏ ನಿರ್ಮಲಾ, ಎದ್ದೇಳ. ಏನಾಗಿರ್ಜಕ್ಕ ಆಕಿ ಹೂನು ಇಲ್ಲ ಹೂನು ಇಲ್ಲ, ಏನಾತ ಈಕಿಗೆ?
ಅದ ಗೊತ್ತಾಗ್ವಲ್ದ ಜಯಕ್ಕ, ಒದರ ಇನ್ನಟ್ಟು. ನಿರ್ಮಲಾ, ಏ ನಿರ್ಮಲಾ,
ಜೋರಾಗೆ ಒದರ್ಲಿ ಕಿವ್ಯಾಗ ಹೇಳ್ತಾರು.
ಹ್ಮ್, ಜೋರಾಗಿ ಒದ್ರ ಅಂತ ಹೇಳ್ತೀರಿ, ಹಿಂದಾಗಡೆ ಒದ್ರಿಂದ ಕಿವಿಗೆ ಏನಾರ ಆತಂದ್ರ ಮತ್ತ ಅದಕ್ಕೂ ಜೈ ನಿನ್ನಿಂದ ಆತು ನಿನ್ನಿಂದ ಆತು ನೀನೇ ಒದ್ರಿದಿ ಅದಕ್ಕೆ ಆತು ನಿಂದಿರ್ಬೇಕು ನೋಡ್ ನನಗ.
ಅಯ್ಯೋಯ್ಯೋ ಲೇ, ಏನಾರ ಆಗುವಂಗ ಒದ್ರ ಅಂದಿಲ್ಲ ನಾನು, ಎಚ್ಚರ ಆಗುವಂಗ ಒದ್ರ ಅಂದನಿ. ಅದ್ರಾಗ ಒಂದ್ ಚೂರ್ ಜೋರಿಗೆ ಒದರ್ಬೇಕು. ನೀ ಕಿವಿ ಪರದ್ ಹರಿ ಹಂಗ ಜೋರಾಗೆ ಚೀರಿರ ಮತ್ತೆ ಕಿವಿಗೆ ಏನಾರ ಆತಂದ್ರ ಏನ್ ಮಾಡೋದು ಹಿಂದಾಗಡೆ? ಹಂಗ ಒದ್ರ ಅಂದಿಲ್ಲ ನಾನು, ಒಂದ್ ಚೂರ್ ಜೋರಿಗೆ ಒದ್ರು.
ಹೆಂಗದು ಚೂರು ಪಾರು ಹೆಂಗ್ ಒದರ್ಬೇಕು? ಒದ್ರ ತೋರಿಸ್ ನೋಡುನು. ಹ್ಮ್, ನನಗೇನು ಗೊತ್ತಾಗುದಿಲ್ಲ ನೋಡು, ಎಲ್ಲ ನಿಮಗಟ್ಟ ಗೊತ್ತಾಕತಿ, ನೀವಟ್ಟ ಶಾನ್ಯಾರು, ನಾ ದಡ್ಡಿ ನೋಡು. ಪಾಪ ನೀವಟ್ಟ ಸಾಲಿ ಕಲ್ತಿರಿ, ಉಳ್ದಾರ ಯಾರು ಸಾಲಿನ ಕಲ್ತಿಲ್ಲ, ಎಲ್ಲ ನಿಮಗಟ್ಟ ಗೊತ್ತಾಕತಿ, ಉಳ್ದಾರ ಯಾರು ಏನು ಗೊತ್ತಾಗುದಿಲ್ಲ, ಉಳ್ದಾರೆಲ್ಲ ದಡ್ರು, ನೀವಟ್ಟ ಶಾನ್ಯ, ನಿಮಗಟ್ಟ ಬರ್ತತಿ ಎಲ್ಲ.
ನಾ ಏನ್ ಹಂಗ ಅಂದಿಲ್ಲ, ನಾ ಏನ್ ಅಂದ ನಿನಗ? ಒಂದ್ ಚೂರ್ ಜೋರಿಗೆ ಒದರು ಅಂದನಿ. ಅದಕ್ಕ ಸಾಲಿ ಕಲ್ತಿಲ್ಲ ಬಿಟ್ಟಿಲ್ಲ ಅಂತೇಳಿ ಏನಾರ ಅಂದನ ನಾ ನಿನಗ?
ಇನ್ನೇನು ಉಳ್ದತಿ ಅನ್ನುವಂಗೆಲ್ಲ ಅಂದಿರ್ತೀರಿ, ಹ್ಞೂ ಅನ್ನಲಂಗ ನಿಂತಿರ್ತೀರಟ್ಟ. ನೀವು ಅನ್ನೋದೆಲ್ಲ ಗೊತ್ತಾಕತ್ ನನಗ, ನನಗೆ ನಟ್ಟು ಅರ್ಥ ಆಗುದಿಲ್ಲನ? ನೀವು ನೀವು ಬಾರಿ ಇದಿರಿ ನೀವು, ಮಾತು ಮಾತು ನೋಡಿ ನೀವು.
ಮತ್ತೆ ಚಲೋ ಮಾಡಿರಲ್ಲ ಗಂಡ ಹೆಂಡತಿ ಜಗಳ. ಜಯಕ್ಕ, ನಿನ್ನ ಗಂಡನ ಬೀಡು, ಆಮೇಲೆ ಸಿಗ್ತಾನ ನಿನ್ನ ಗಂಡ ಜಗಳ ಮಾಡಂತ್ಯ. ಮೊದ್ಲು ನಿರ್ಮಲಾ ನೋಡಿಲ್ಲಿ ಏನಾಗೈತಂತ ಹೇಳಿ.
ನಿರ್ಮಲಾ, ಏ ನಿರ್ಮಲಾ, ಎದ್ದೇಳ. ಏನಾತ ನಿನಗ? ನಾ ಮಾತಾಡೋದು ಕೇಳ್ಸಾಕತ್ತತನ? ಹೇಳ, ಹೂ ಅಣ್ಣರಣ್ಣು ಹೂ ಅಣ್ಣು. ನಿರ್ಮಲಾ, ಏನಾತ ಗಿರ್ಜಕ್ಕ ಹೇಳವಳ್ಳಿಕಿ? ಒಂದ್ ಕೆಲಸ ಮಾಡ್ಲೇನ? ಒಂದೇಕ ಹೊಡೆದಾಗ ನಮ್ಮ ಅತ್ತಿನ ಹಿಂಗ ಬಿದ್ದಿದ್ಲು, ಅವಾಗೆಲ್ಲ ನೆನಪು ಹೋಗಿತ್ತು. ಈಗ ನಿರ್ಮಲಾಗೂ ಹಂಗ ಆಗೋ ಚಾನ್ಸ್ ಐತಿ. ಇನ್ನೊಂದ್ ಕೆಲಸ ಮಾಡ್ತಾನ ತಗೋ, ಈ ಬಡಗಿಲೆ ಇನ್ನೊಂದು ಹೊಡೆದ್ ಬಿಡ್ತಾನೆ, ಅಂದ್ರೆ ಹೋಗಿದ್ದೆಲ್ಲ ಹೊಳ್ಳಿ ಬಂದು ತಾನೇ ಎದ್ ಬಿಡ್ತಾಳ. ಏ ನನಗೇನಾಗಿಲ್ಲ ಏನಾಗಿಲ್ಲ ಏನಾಗಿಲ್ಲ, ನೆನಪೈತಿ ನೆನಪೈತಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.